ಹಾ.
ಹಲೋ.
ಹಲೋ.
ಯಾರು ಮಾತಾಡೋದು? ಹಲೋ.
ನೀವ್ಯಾರು?
ಇಲ್ಲ, DD ಅವರು ನಂಬರ್ ಕೊಟ್ಟು ಸ್ವಲ್ಪ ಮಾತಾಡಿ ಅಂದರು, ಅದಕ್ಕಾಗಿ ಹಚ್ಚಿದ್ದೆ ಅಷ್ಟೇ.
ಯಾರು?
DD ಅವರು ನಂಬರ್ ಕೊಟ್ಟು ಮಾತಾಡಂದ್ರು, ಅದಕ್ಕೆ ಹಚ್ಚಿದ್ದೆ. ಯಾರು ಮಾತಾಡ?
ಅಲ್ಲ ರೀ, ಆ ಡಿಡಿಗೆ ಒಂದು ಸಾಯಂಕಾಲದಿಂದಾನೇ ಕರಿತಾ ಇದೀವಿ. 25 ಟಿಪ್ಪರ್ ಇಲ್ಲಿ ನಿಂತ್ಕೊಂಡಿದಾವೆ. ನಾವು
ಇಲ್ಲ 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 ಇಲ್ಲ, ಒಂದ್ ನಿಮಿಷ. ಎಲ್ಲರದು ಒಂದು ಮೀಟಿಂಗ್ ಅಲ್ಲಿ ಬಿಜಿ ಇದ್ದಾರೆ, ಅದಕ್ಕಾಗಿ ನಿಮ್ಮ ಕಾಲ್ ರಿಸೀವ್ ಮಾಡೋಕ್ಕಾಗಿಲ್ಲ. ಮೋಸ್ಟ್ಲಿ ಒಂದು ಮೀಟಿಂಗ್ ನಡೆದಿದೆ, ಮೀಟಿಂಗ್ ಅಲ್ಲಿ ಎಲ್ಲರೂ ಬಿಜಿ ಇದ್ದಾರೆ, ಇನ್ನು ಅದರಲ್ಲೇ ಬಿಜಿ ಇದ್ದಾರೆ. ಅದೇ ನಿಮಗೆ ಮಾತಾಡಿದ ಅಷ್ಟೇ ರೀ. ಏನಾಯ್ತು?
25 30 ಟಿಪ್ಪರ್ ನೋಡಿ, DYSP ಕರೆದಿದ್ವ್ಯಾ, ಅವ್ರು ಬಂದು 4 ಗಂಟೆ ತನ ಜೇವರ್ಗಿಯಲ್ಲಿ ನಿಂತಿದ್ರು.
ಹಾಂ ಹಾಂ ಹಾಂ
ಹಾಗಾಗಿ ಅವರೆಲ್ಲ ಟಿಪ್ಪರ್ಗಳು ಅಲರ್ಟ್ ಆಗಿ ಅಲ್ಲೇ ಚಿಗರಳ್ಳಿ ಶಾಪುರ ನಿಂತು.
ಹಾಂ ಹಾಂ
ಒಂದು ಟಿಪ್ಪರ್ ಏನೋ ಮಾಹಿತಿ ಇಲ್ಲದೆ ಬಂತೇನೋ, ಅದೊಂದು FIR ಆಗಿದೆ, ಒಳಗಾಗಿದೆ, ವಶಕ್ಕೆ ತಗೊಂಡಿದ್ರು.
ಹಾಂ
ಉಳಿದ ಟಿಪ್ಪರು ಅಲ್ಲಿ ಚಿಗರಳ್ಳಿಯಲ್ಲಿ ಎಲ್ಲ 30-40 ಟಿಪ್ಪರ್ ನಿಂತಿದ್ವು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಟಿಪ್ಪರಲ್ಲೂ 10 ಟನ್ನು 12 ಟನ್ನು ರಾಯಲ್ಟಿ ಮಾತ್ರ ಇದೆ, ಮರಳು ಮಾತ್ರ ಒಂದು 50ರಿಂದ 60 ಟನ್ ಇದೆ, ಹೆಚ್ಚುವರಿ ಮರಳಿದೆ.
ಹಾಂ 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 ಹಾಂ.
ಹಾಗಾಗಿ ನಾವು ಅವೆಲ್ಲ ಬಂದು ವಶಕ್ಕೆ ತಗೋ ಬನ್ನಿ ಅಂತ ನಾವು ಫೋನ್ ಮಾಡ್ತಾ ಇದ್ವಿ, ಅವರು ರಿಸೀವ್ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಎಲ್ಲರೂ ಇವತ್ತು ಮೀಟಿಂಗ್ ನಡೆದಿದೆ, ಎಲ್ಲರೂ ಬಿಜಿ ಇದ್ದಾರೆ. ನಾವು ಮತ್ತೆ ಬೇರೆ ಕಡೆ ಬಿಜಿ ಇದ್ದೀವಿ, ಹಿಂಗಾಗಿ ನಿಮ್ಮ ಫೋನ್ ರಿಸೀವ್ ಮಾಡ್ಲಿಕ್ಕಿಲ್ಲ ಅವರು. DC ಅವರು ಮೀಟಿಂಗ್ ತೊಗೊಂಡಿದ್ರು.
ಆಯ್ತು ನೋಡಿ, ಈಗ ಏನಾಗಿದೆ ಗೊತ್ತಾ, ಈಗ ನಾವು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ವರೆಗೂ ಫೈಟ್ ಮಾಡಿ ಏನೋ ರಾಯಚೂರಲ್ಲಿ ನಾವೆಲ್ಲ ಸ್ಟಾಪ್ ಮಾಡಿಸಿದೀವಿ.
ಹಾಂ
ಈಗ ಯಾವುದೇ ರೀತಿಯಲ್ಲಿ ರಾಯಲ್ಟಿ ಇವಾಗ ಇಡೀ ರಾಯಚೂರು ಜಿಲ್ಲೆಯಲ್ಲಿ ಕೊಡ್ತಾ ಇಲ್ಲ.
ಹಾಂ ಹಾಂ ಇಲ್ಲ, ಒಳ್ಳೇದಾಯ್ತು. ಹಾಂ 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 ಹಾಂ
ಈಗ ಈ ಕಡೆ ಸುರ್ಪುರ್ ಅಂದ್ರೆ ಯಾದಗಿರಿ ಜಿಲ್ಲೆ ಬರುತ್ತೆ, ಅಲ್ಲಿಂದ ಮಾತ್ರ ಅದ್ಯಾವುದೋ ಪಟ್ಟ ಜಮೀನ್ ರಾಯಲ್ಟಿ ತಗೊಂಡು 10-10 ಟನ್ ಮೆಟ್ರಿಕ್ ಟನ್ನೇಜ್ ಕಮ್ಮಿ ಹಾಕೊಂಡು ಜಾಸ್ತಿ ಟನ್ನೇಜ್ ಲೋಡ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ಅದು ಈಗ ಇದು ನಾವು ಕಂಟ್ರೋಲ್ ಮಾಡಬೇಕಾಗಿರೋದು. ಈಗ ಯಾವುದು ಸುರ್ಪುರ್ ಶಾಪುರಿಂದ ಬರ್ತಾ ಇರೋದು, ಇದು ಮಾತ್ರ ಎಲ್ಲಿ ಕಂಟ್ರೋಲ್ ಮಾಡ್ಬೋದು ಅಂದ್ರೆ ನಾವು ಎಲ್ಲಿದ್ರು ಅವ್ರು ಜೇವರ್ಗಿಗೆ ಬರ್ಲೇಬೇಕು.
ಇಲ್ಲ ಇಲ್ಲ, ಇನ್ನೊಂದು ಅಲ್ಲಿ SG Yadgir SG ಅವ್ರಿಗೆ ಮಾತಾಡಿದ್ದೀರಾ ಇದ್ರ ಬಗ್ಗೆ?
ಯಾದಗಿರಿ ಬೇಡ, ನನ್ನ ಜಿಲ್ಲೆ ಕಲಬುರಗಿ, ನನ್ನ ಜಿಲ್ಲೆ ಒಳಗೆ ಬರ್ತವೆ, ನಾನು ನನ್ನ ಜಿಲ್ಲೆಗೆ ಸಂಬಂಧಪಟ್ಟವ್ರಿಗೆ ಕರಿತೀನಿ.
ಇಲ್ಲ, ಒಂದು ನಿಮಿಷ, ಇಲ್ಲ ಇಲ್ಲ, ಒಪ್ಕೋತೀನಿ, ಒಂದು ನಿಮಿಷ ಹೇಳೋದರ ಕೇಳಿ. ಈಗ ಅದು ಅಲ್ಲಿ ಮೈನಿಂಗ್ ಆಗ್ತಿರೋದು ಯಾದಗಿರಿ ಜಿಲ್ಲೆ ಸುರ್ಪುರ್ ಇರೋದ್ರಿಂದ ಅಲ್ಲಿ ಒಂದ್ಸಲ ಮಾತಾಡ್ಬೋದಾಗಿತ್ತಲ್ಲ ಅಂತ ಕೇಳಿದೆ ನಿಮಗೆ.
ಇಲ್ಲ ಇಲ್ಲ, ನಾವ್ ಅಲ್ಲಿ ಮಾತಾಡೋದ್ ಬೇಡ, ಅವ್ರು ಮೈನಿಂಗ್ ಮಾಡ್ಲಿ, ಇಲ್ಲಿಗೆ ಬರ್ಲೇಬೇಕಲ್ಲ ಟಿಪ್ಪರ್ ತುಂಬಿಕೊಂಡು.
ಹಾಂ ಹಾಂ ಹಾಂ
ನಮ್ ಜಿಲ್ಲೆಯಲ್ಲೇ ಹೋಗ್ತಾವಲ್ಲ, ನಮ್ ತಾಲೂಕದಲ್ಲೇ ಹೋಗ್ತಾವಲ್ಲ, ನಾವ್ ಇಲ್ಲಿ ಕೇಸ್ ಹಾಕೋಣ.
ಹಾಂ ಹಾಂ
ಅಲ್ಲಿ ಆಟೋಮೆಟಿಕ್ ನಿಲ್ಲುತ್ತೆ.
ಸರಿ ಸರಿ ಸರಿ. ಇಲ್ಲ ಆಯ್ತು, ಈಗ ಈಗ ನಾವು ಸ್ವಲ್ಪ ಬೇರೆ ಕಡೆ ಎಲ್ಲ ಬಿಸಿ ಇದ್ದೀವಿ. ಈಗ ಹೆಂಗೆ ಇದು ಮಾಡ್ತೀರಿ? ಅದೇನೋ ಅವರು ಪೊಲೀಸರಿಗೆ ಹ್ಯಾಂಡ್ ಓವರ್ ಆಗಿದಾವ, ಏನ್ ಮಾಡಿದ್ದಾರೆ?
ಒಂದ್ ಮಾತ್ರ ಆಗಿದೆ, ಉಳಿದದ್ದು ನೋಡಿ ಪೊಲೀಸರೇ ಅವ್ರು ಕೂಡ ಅವರು ಶಾಮೀಲ್ ಆಗಿದ್ದಾರೆ, ಅವರು ಮಾಡಲ್ಲ, ನೀವು ಬನ್ನಿ ಅಂತ ನಾನು ನಿಮ್ಗೆ ಕರಿತಾ ಇದ್ದೀನಿ.
ಇಲ್ಲ, ಈಗ ಅಲ್ಲಿ ಮೀಟಿಂಗ್ ಅಲ್ಲಿ ಬಿಸಿ ಆಗಿರೋದ್ರಿಂದ ಮೋಸ್ಟ್ಲಿ ಯಾರು ನಿಮಗೆ ಬರಕ್ಕಾಗಿಲ್ಲ.
ಇವತ್ತು ಹೋಗ್ಲಿ, ಇವತ್ತು ಹೋಗ್ಲಿ ಸರ್, ಇವತ್ತು ಒಂದೇ.
ಇಲ್ಲ ಖಂಡಿತ ಇಲ್ಲ. ಇವ್ರೆ ನಿಮ್ಮ ಹೆಸರೇನು ಹೇಳಿ?
ಶರಣಪ್ಪ ರೆಡ್ಡಿ ನಮ್ಮ ಹೆಸರು.
ಶರಣಪ್ಪ, ನಾವು ನೋಡಿ, ನಾವು ಕಂಟಿನ್ಯೂ ಆಗಿ ಗಾಡಿಗಳು ಹಿಡಿತಾ ಇದೀವಿ, ಪೆನಾಲ್ಟಿ ಹಾಕ್ತಾ ಇದೀವಿ. ನಮ್ಮ ಆಫೀಸಿಗೆ ಬಂದ್ರೆ ಎಷ್ಟು ಪೆನಾಲ್ಟಿ ಹಾಕಿವಿ ಅಂತ ನಿಮಗೆ ತೋರಿಸ್ತೀವಿ ನಾವು, ತೋರಿಸ್ತೀವಿ.
ಎಲ್ಲಿ? ನಾನು ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಹೇಳ್ತಾ ಇದ್ದದ್ದು ನಾನು ಜೇವರ್ಗಿ ತಾಲೂಕ್ ಬಗ್ಗೆ. ನನ್ ಜೇವರ್ಗಿ ತಾಲೂಕಲ್ಲಿ
ಅಲ್ಲಿದು ಹಿಡ್ದಿದೆ ನೋಡಿ, ಅಲ್ಲಿದು ಹಿಡ್ದಿದೆ, ಬೇರೆ ಕಡೆನೂ ಹಿಡ್ದಿದೆ, ಯಾದಗಿರಿ.
ನನಗೆ ಉಳಿದಿದ್ ಬೇಕಾಗಿಲ್ಲ ಸರ್, ನಾನು ಜಿಲ್ಲೆದು ಬೇಕಾಗಿಲ್ಲ.
ಆಯ್ತು, ಈಗ ಬರೋಣ. ಈಗ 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 ಸ್ವಲ್ಪ ಬೇರೆ ಕಡೆ ಬಿಸಿ ಆದ್ರಿಂದ ಮತ್ತೆ ಕಂಟಿನ್ಯೂಸ್ ಆಗಿ ವಿಸಿಟ್ ಮಾಡಿ ಗಾಡಿಗಳು ಹಿಡಿದು ಅದ್ರ ಮೇಲೆ ಪೆನಾಲ್ಟಿ ಹಾಕೋಣ, ಆಯ್ತಾ?
ಇಲ್ಲ, ಇಲ್ಲಿ ಯಾರಿದ್ದಾರೆ ದಿನಾಲು ಬರ್ಬೇಕು ಅವರು, ಜೇವರ್ಗಿ ಇನ್ಚಾರ್ಜ್ ಇರೋರು.
ಈಗ ಇಲ್ಲ ಇಲ್ಲ, ಒಂದ್ ನಿಮಿಷ ನಾನು ಹೇಳೋದು ಕೇಳಿ. ಇಲ್ಲಿ ಇಬ್ಬರೇ ಆಫೀಸರ್ ಇರೋದು, ಐದೇ ತಾಲೂಕುಗಳು ನೋಡ್ಕೋಬೇಕು.
ಹಾ,
ಅದು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಾಬ್ಲಮ್ ಇದೆ, ಐದೇ ತಾಲೂಕು ಡೈಲಿ ನೋಡ್ಬೇಕು.
ಆಯ್ತು, 2 ದಿನಕ್ಕೊಮ್ಮೆ ಬನ್ನಿ, 2 ದಿನಕ್ಕೊಮ್ಮೆ ಬನ್ನಿ ಜೇವರ್ಗಿಗೆ
ಆ ಬರ್ತಾ ಇದೀವಿ.
ಬನ್ನಿ.
ನೀವು ಹೇಳಿದ ನಂಗೆ ಅರ್ಥ ಆಯ್ತು, ನಮ್ದು ಅಬ್ಸರ್ವೇಷನ್ಗೂ ಬಂದಿದೆ. ನಾವು ಅದನ್ನ ಬಿಡ್ತಾನೆ ಇಲ್ಲ, ಅದನ್ನ ಹಿಡ್ದೇ ಹಿಡಿತೀವಿ ನಾವು. ಅದು ಪೆನಾಲ್ಟಿ ಹಾಕೋದು ಮತ್ತೆ ಆಕ್ಷನ್ ಮಾಡ್ತೀವಿ.
ಓ, ಅದು ಹಿಡ್ದಾಗ ಮಾತಾಡಿ ಸರ್, ಅದು ಹಿಡ್ದಾಗ ಮಾತಾಡಿ, ಮೊದಲು ಬರೋದು ಮಾತಾಡಿ, ಆಮೇಲೆ ಅದು ಹಿಡಿಯೋದು ಆಮೇಲೆ.
ಬರ್ತೀವಿ ಬರ್ತೀವಿ ಬರ್ತೀವಿ, ಖಂಡಿತ ಬರ್ತೀವಿ, ಆಯ್ತಾ? ಬಂದು ಅದೇನಿದೆ ಆಕ್ಷನ್ ತಗೋತೀವಿ. ಹಾಂ,
ಬನ್ನಿ.
Okay okay.